ಸ್ನೇಹಿತರೆ ನಮಸ್ಕಾರ. ನಿಮಗೆ ಶ್ರೀ ಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಉಪದೇಶಿಸಿದ ಭಗವದ್ಗೀತೆಯ ಬಗ್ಗೆ ಗೊತ್ತಿರುತ್ತದೆ. ಆದರೆ ಅದೇ ಶ್ರೀ ಕೃಷ್ಣನು ತನ್ನ ಸ್ನೇಹಿತನಾದ ಉದ್ಧವನಿಗೆ ಉಪದೇಶ ಮಾಡಿದ ಉದ್ಧವ ಗೀತೆಯ ಬಗ್ಗೆ ಗೊತ್ತಾ? ಶ್ರೀ ಕೃಷ್ಣ ಪರಮಾತ್ಮನು ಉದ್ಧವನಿಗೆ ಎಷ್ಟೋ ಉನ್ನತವಾದ ವಿಷಯಗಳನ್ನು ಬೋಧಿಸಿದ್ದಾನೆ. ಅದರಲ್ಲಿ ಅತಿ ಮುಖ್ಯವಾದ್ದು uddhava gite. ಭಗವದ್ಗೀತೆ ಕರ್ಮ ಮಾರ್ಗವನ್ನು ಬೋಧಿಸಿದರೆ uddhava gite ಭಕ್ತಿ ಮಾರ್ಗವನ್ನು ಬೋಧಿಸುತ್ತದೆ. ಕೃಷ್ಣ ಪರಮಾತ್ಮನು ಒಬ್ಬ ಮಾನವ ಹೇಗೆ ಜೀವಿಸಬೇಕು, ಹೇಗೆ ಜೀವಿಸಬಾರದು ಅನ್ನೋ ವಿಷಯಗಳ ಬಗ್ಗೆ ಉದ್ಧವನಿಗೆ ಬೋಧಿಸಿದ್ದಾನೆ. ಶ್ರೀ ಕೃಷ್ಣ ಪರಮಾತ್ಮನು ಅವತಾರ ಸಮಾಪ್ತಿ ಮಾಡುವ ಮುನ್ನ ಉದ್ಧವನಿಗೆ ಬೋಧಿಸಿದ್ದೇ ಈ uddhava gite. ಇದನ್ನು ಹಂಸಗೀತೆ ಎಂದು ಕೂಡ ಕರೆಯುತ್ತಾರೆ. ಉದ್ಧವ ಗೀತೆಯ ಹದಿನೆಂಟನೇ ಅಧ್ಯಾಯವನ್ನು ಭಿಕ್ಷುಗೀತೆ ಎಂದು ಕರೆಯುತ್ತಾರೆ. ಈ ಭಿಕ್ಷುಗೀತೆ ಮಾನವನು ಹೇಗೆ ಜೀವಿಸಬೇಕು, ಮಾನವ ಜೀವನದ ಉದ್ದೇಶವೇನು, ಜೀವನದಲ್ಲಿ ಧನ ಎಂತ ಕೆಲಸಗಳನ್ನು ಮಾಡಿಸುತ್ತದೆ, ಮನಸ್ಸಿನ ಲಕ್ಷಣಗಳೇನು ಅನ್ನೋ ವಿಷಯಗಳ ಬಗ್ಗೆ ಒಂದು ಚಿಕ್ಕ ಕಥೆಯ ಮುಖಾಂತರ ವಿವರಿಸಿದ್ದಾನೆ ಶ್ರೀ ಕೃಷ್ಣ ಪರಮಾತ್ಮ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಭಿಕ್ಷು ಗೀತೆಯಲ್ಲಿ ಬರುವ ಕೆಲವು ವಿಷಯಗಳ ಬಗ್ಗೆ ತಿಳಿಯುವ ಪ್ರಯತ್ನ ಮಾಡೋಣ. ನಾನು ನಿಮ್ಮ Puneeth Sharman. Welcome to Friday Talks. Fridaytalks with Puneeth Sharman. ಪೂರ್ವ ಅವಂತಿ ದೇಶದಲ್ಲಿ ಒಬ್ಬ ಬ್ರಾಹ್ಮಣ ವ್ಯಾಪಾರಿ ಇದ್ದ. ತಾನು ಮಾಡುತ್ತಿದ್ದ ವ್ಯಾಪಾರದಲ್ಲಿ ಬಹಳ ಹಣವನ್ನೇ ಗಳಿಸಿದ್ದ. ಆದರೆ ಅವನಿಗೆ ಸ್ವಾರ್ಥ, ದುರಾಸೆ, ಲೋಭ ಗುಣಗಳು ಜಾಸ್ತಿ ಇದ್ದವು. ಎಷ್ಟೇ ಹಣವಿದ್ದರೂ ಅತಿಥಿಗಳಿಗೆ, ಬಂಧು ಮಿತ್ರರಿಗೆ, ದೀನರಿಗೆ, ಕಡೆಗೆ ಕುಟುಂಬದವರಿಗೂ ಯಾವುದೇ ಸಹಾಯ ಮಾಡುತ್ತಿರಲಿಲ್ಲ. ಹೋಗಲಿ, ಅವನು ಸಂಪಾದನೆ ಮಾಡಿದ ಹಣ ಅವನಾದರೂ ಅನುಭವಿಸುತ್ತಿದ್ದಾನೆ ಅಂದರೆ ಅದೂ ಇಲ್ಲ. ಕಡೆಗೆ ತನ್ನ ಹೆಂಡತಿ ಮಕ್ಕಳಿಗೂ ಅವನು ಹಣ ಕೊಡದೆ ಎಲ್ಲ ತನ್ನಲ್ಲಿಯೇ ಬಚ್ಚಿಟ್ಟುಕೊಂಡು ಎಲ್ಲರಿಗೂ ಶತ್ರುವಾದ. ಆತ ಧನದ ವ್ಯಾಮೋಹದಲ್ಲಿ ಬಿದ್ದು ನಿತ್ಯ ಕರ್ಮಗಳನ್ನು, ಧರ್ಮಾಧರ್ಮಗಳನ್ನು ಬಿಟ್ಟು ಒಬ್ಬ ಧನ ಪಿಶಾಚಿಯಾಗಿ ಬದುಕುತ್ತಿದ್ದ. ಇವನ ಬಳಿ ಇದ್ದ ಅಪಾರವಾದ ಧನ ಸಂಪತ್ತು ಕಳ್ಳರ ಕಣ್ಣಿಗೆ ಬೀಳುತ್ತದೆ. ಬಂಧು ಮಿತ್ರರಲ್ಲೂ ಮತ್ಸರದ ಮನೋಭಾವ ಉಂಟು ಮಾಡುತ್ತದೆ. ಕೆಲವು ಸಮಯದ ನಂತರ ಕಳ್ಳರು ಅವನ ಬಳಿ ಇದ್ದ ಎಲ್ಲ ಹಣವನ್ನು ದೋಚಿಬಿಡುತ್ತಾರೆ. ಇನ್ನು ಮಿಕ್ಕ ಆಸ್ತಿಯನ್ನು ಪುತ್ರರು ಕೈವಶ ಮಾಡಿಕೊಳ್ಳುತ್ತಾರೆ. ಕೆಲವೇ ದಿನಗಳಲ್ಲಿ ಹಣವೆಲ್ಲ ಕಳೆದುಕೊಂಡು ದರಿದ್ರನಾಗಿ ಮತಿಸ್ಥಿಮಿತವನ್ನು ಕಳೆದುಕೊಂಡು ಬೀದಿಗಳಲ್ಲಿ ತಿರುಗಾಡಲು ಶುರು ಮಾಡುತ್ತಾನೆ. ಇವನು ಹಿಂದೆ ಮಾಡಿದ ತಪ್ಪನ್ನು ತಿಳಿದವರು ಈಗಿನ ಇವನ ಪರಿಸ್ಥಿತಿ ನೋಡಿ ಯಾವುದೇ ರೀತಿಯ ಸಾನುಭೂತಿಯನ್ನು ನೋಡಿಸುವುದಿಲ್ಲ. ಇಡೀ ಸಮಾಜವೇ ಅವನನ್ನು ನೋಡಿ ಅಸಹ್ಯ ಪಡುವ ಮಟ್ಟಕ್ಕೆ ಬಂದಿದ್ದ. ಹೀಗೆ ಕೆಲವು ದಿನಗಳು ಕಳೆದವು. ಒಂದು ದಿನ ತನಗಾದ ದುಸ್ಥಿತಿಯ ಬಗ್ಗೆ ದೀರ್ಘವಾಗಿ ಯೋಚಿಸುತ್ತಾ ಕುಳಿತ ಅವನಿಗೆ ಹೀಗೆ ತೋಚುತ್ತದೆ. ತನ್ನೊಳಗೆ ತಾನೇ ಮಾತನಾಡಿಕೊಳ್ಳಸಾಗುತ್ತಾನೆ. ನಾನೆಷ್ಟು ದೊಡ್ಡ ಮೂರ್ಖ! ಧನಾರ್ಜನೆಯ ಕೋರಿಕೆಯಲ್ಲಿ ನಾನು ಸರ್ವವನ್ನು ಕಳೆದುಕೊಂಡೆ. ಕಡೆಗೆ ನಾನು ಈ ದುಸ್ಥಿತಿಯನ್ನು ತಂದುಕೊಂಡೆ. ಧನ ಲಾಲಸೆಯಿಂದ ಇಹಲೋಕ ಭೋಗಗಳನ್ನು ಅನುಭವಿಸದೆ, ದಾನ ಧರ್ಮಗಳನ್ನು ಮಾಡದೆ, ಸ್ವಧರ್ಮ ಪರಿಪಾಲನೆಯನ್ನು ಮಾಡದೆ ಈಗ ಪರಲೋಕ ಸುಖಗಳಿಗೂ ದೂರವಾಗಿದ್ದೇನೆ.
ಈಗ ನನಗೆ ನರಕವೇ ಗತಿ. ಅತಿಯಾದ ಧನಾರ್ಜನೆಯ ಕಾಂಕ್ಷೆ, ಕಳ್ಳತನ, ಮೋಸ, ಸುಳ್ಳು, ಹಿಂಸೆ, ಕಾಮ, ಕ್ರೋಧಗಳು ಯಾವ ಮನುಷ್ಯನಿಗೂ ಇರಬಾರದು. ಅಧರ್ಮವಾದ ಧನ ಸಂಪತ್ತು ಬಂದಾಕ್ಷಣ ಒಂಬತ್ತು ಅನರ್ಥಗಳು ಸಂಭವಿಸುತ್ತದೆ. ಅದೇ ಗರ್ವ, ಮದ, ಲೋಭ, ಬಂಧುವಿರೋಧ, ಅನುಮಾನ, ಕಲಹ, ಮಿತ್ರರಿಂದ ವಿಭೇದ, ಪರಸ್ತ್ರೀ ಸಾಂಗತ್ಯ, ಜೂಜು, ಮದ್ಯಪಾನದಂತಹ ವಿಷಯಗಳು. ಅದೇ ಕಾರಣಕ್ಕೆ ಹಿರಿಯರು ಧನದ ಮೂಲ ಧರ್ಮಬದ್ಧವಾಗಿರಬೇಕು ಎನ್ನುತ್ತಾರೆ. ಈ ದರಿದ್ರ ಧನದಿಂದ ಆತ್ಮೀಯರು ದೂರವಾಗುವುದೇ ಅಲ್ಲದೆ ಅವರೆಲ್ಲ ಶತ್ರುಗಳಾಗಿ ಬದಲಾಗ್ತಾರೆ. ಪ್ರೀತಿ ಪ್ರೇಮವೆಲ್ಲ ನಾಶವಾಗಿ ಹಗೆ ಶತ್ರುತ್ವ ಬೆಳೆಯುತ್ತದೆ. ಧನಾರ್ಜನೆ ನಾಲ್ಕು ಪುರುಷಾರ್ಥಗಳಲ್ಲಿ ಒಂದಾದರೂ ಆ ಧನ ಸತ್ಕಾರ್ಯಗಳಿಗೆ ಬಳಸಿದರೆ ಮಾತ್ರ ನಮ್ಮ ಪ್ರಯೋಜನಕ್ಕೆ, ಉದ್ಧತಿಗೆ ಉಪಯೋಗವಾಗುತ್ತದೆ. ಅದು ಬಿಟ್ಟು ನಮ್ಮ ಸ್ವಾರ್ಥಕ್ಕೆ ಅದನ್ನು ಬಳಸಿಕೊಂಡರೆ ಅದರಿಂದ ಆಗುವ ಅನರ್ಥಗಳೇ ಜಾಸ್ತಿ ಎಂದು ತಿಳಿದು ಬಂತು. ಅಧರ್ಮದಿಂದ ಬಂದ ಧನ ಸಂಪತ್ತು ನನ್ನನ್ನು ದರಿದ್ರನನ್ನಾಗಿ ಮಾಡಿ ನನ್ನನ್ನು ಬಿಟ್ಟು ಹೋಯಿತು. ಆ ಭಗವಂತ ಈಗ ನನ್ನ ಮೇಲೆ ನಿಜವಾದ ಕರುಣೆಯನ್ನು ಪ್ರಕಟಿಸಿದ್ದಾನೆ. ಆ ದರಿದ್ರ ಧನವನ್ನು ನನ್ನಿಂದ ಬೇರ್ಪಡಿಸಿ ನನ್ನನ್ನು ವಿಮುಕ್ತನನ್ನಾಗಿ ಮಾಡಿದ್ದಾನೆ. ಇದೇ ನನ್ನ ಭಾಗ್ಯ. ಈ ನಿರ್ವೇದ ವೈರಾಗ್ಯ ಎಷ್ಟೋ ಜನ್ಮಗಳು ತಪಸ್ಸು ಮಾಡಿದರೂ ಸಿಗದ ಪುಣ್ಯ. ಈ ಸ್ಥಿತಿ ನನಗೆ ಬಹಳ ಸುಲಭವಾಗಿ ಸಿದ್ಧಿಸಿದೆ. ಇನ್ನು ಮಿಕ್ಕ ಜೀವನವನ್ನು ಒಳ್ಳೆಯ ಮಾರ್ಗದಲ್ಲಿ ಬದುಕುವೆ ಅಂದುಕೊಂಡು ಅಲ್ಲಿಂದ ರಾಗದ್ವೇಷಗಳನ್ನು ಬಿಟ್ಟು ಕೋರಿಕೆಗಳನ್ನು ತ್ಯಜಿಸಿ ಸನ್ಯಾಸತ್ವ ಸ್ವೀಕರಿಸಿ ಒಬ್ಬ ಭಿಕ್ಷುಕನ ರೀತಿಯಲ್ಲಿ ತಿರುಗಾಡಲು ಶುರು ಮಾಡಿದ. ದೇಹದ ಮೇಲೆ ಧ್ಯಾಸವಿಲ್ಲದೆ ಒಬ್ಬ ಅವಧೂತನ ಹಾಗೆ ತಿರುಗಾಡುತ್ತಿದ್ದ. ಆತನನ್ನು ನೋಡಿ ಪೋಲಿ ಹುಡುಗರ ಗುಂಪೊಂದು ಆತನನ್ನು ಗೇಲಿ ಮಾಡುತ್ತಾ, ದುರ್ಭಾಷೆಗಳಲ್ಲಿ ಬೈಯುತ್ತಾ, ಆತನ ಮೇಲೆ ಕಲ್ಲೆಸೆಯುತ್ತಾ, ಉಗಿಯುತ್ತಾ ತನ್ನ ದಂಡವನ್ನು ಕಮಂಡಲವನ್ನು ಕಿತ್ತುಕೊಂಡರು. ಆತ ಭಿಕ್ಷಾನ್ನವನ್ನು ತಿನ್ನುತ್ತಿದ್ದರೆ ಅದರಲ್ಲೇ ಮೂತ್ರ ವಿಸರ್ಜನೆ ಮಾಡಿದರು. ಮಾತನಾಡೋ ಕಳ್ಳ ಸನ್ಯಾಸಿ ಎಂದು ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ಕೊಡುತ್ತಿದ್ದರು. ಇಷ್ಟೆಲ್ಲ ಆದರೂ ಯಾವುದೇ ಕಾರಣಕ್ಕೂ ಆತ ವಿಚಲಿತನಾಗಲಿಲ್ಲ. ಈಗ ನನಗೆ ಆಗುತ್ತಿರುವುದೆಲ್ಲ ಕರ್ಮ ಫಲಗಳು, ಇದನ್ನು ಅನುಭವಿಸಲೇಬೇಕು ಎಂದುಕೊಂಡ. ನಮಗೆ ಸಂಭವಿಸುವ ಕಷ್ಟ ಸುಖಗಳಿಗೆ ಯಾರೂ ಹೊಣೆಯಲ್ಲ. ಅದೆಲ್ಲದಕ್ಕೂ ಕಾರಣ ನಮ್ಮ ಮನಸ್ಸೇ. ಸತ್ವ, ರಜಸ್ಸು, ತಮಸ್ಸನ್ನು ತ್ರಿಗುಣಗಳಿಂದ ಕೂಡಿದ ಮನಸ್ಸೇ ಸಂಸಾರ ಬಂಧಗಳಿಗೆ, ಜನ್ಮ ಪರಂಪರೆಗೆ ಕಾರಣ. ಆತ್ಮಸ್ವರೂಪನಾದ ಜೀವಿಯು ತಾತ್ಕಾಲಿಕವಾದ ದೇಹವೇ ತಾನೆಂದು ಭಾವಿಸುತ್ತಾನೆ. ಕರ್ಮ ಕರ್ಮಗಳು ತನ್ನ ಅಧೀನವೇ ಎಂದುಕೊಳ್ಳುತ್ತಾನೆ. ನಾನು ನನ್ನದು ಅನ್ನೋ ಅಹಂಕಾರ ಮಮಕಾರಗಳೇ ಜೀವಿಯ ಸುಖ ದುಃಖಗಳಿಗೆ ಕಾರಣ. ಎಲ್ಲದಕ್ಕೂ ಮೂಲ ಕಾರಣವಾದ ಮನಸ್ಸನ್ನು ನಿಗ್ರಹಿಸಿಕೊಂಡರೆ ಸುಖ ದುಃಖಗಳು ಸೋಕುವುದಿಲ್ಲ. ನಮ್ಮ ಮನಸ್ಸು ಅತ್ಯಂತ ಶಕ್ತಿಯುತವಾದ್ದು. ಇದರಿಂದ ನಮಗೆ ಅನೇಕ ಶಾರೀರಿಕ ಮಾನಸಿಕ ಬಾಧೆಗಳನ್ನು ಕಲ್ಪಿಸಬಲ್ಲದು, ಅನೇಕ ರೀತಿಯ ಭ್ರಮೆಗಳನ್ನು ಕಲ್ಪಿಸುತ್ತದೆ. ಅದೇ ಮನಸ್ಸನ್ನು ನಿಗ್ರಹದಲ್ಲಿಟ್ಟುಕೊಂಡರೆ ಒಬ್ಬ ಒಳ್ಳೆಯ ಮಿತ್ರನ ಹಾಗೆ ಕೆಲಸ ಮಾಡುತ್ತದೆ. ಅದೇ ನಿಗ್ರಹವಿಲ್ಲದ ಮನಸ್ಸು ಶತ್ರುವಾಗುತ್ತದೆ. ಅಸ್ಥಿರವಾದ ಮನಸ್ಸೇ ಎಲ್ಲ ಕಷ್ಟಗಳಿಗೂ ಕಾರಣ.
ಜೀವಿಯು ಸಹಜವಾಗಿಯೇ ನಿರ್ವಿಕಾರನು, ಮನಸ್ಸಿನಿಂದ ಆದ ಸುಖ ದುಃಖಗಳಿಗೂ ಮೇಲ್ಪಟ್ಟವನು. ಆ ಪರಮ ಸತ್ಯದ ಅರಿವು ನನಗಾಗಿದೆ. ನಾನು ಭಗವಂತನನ್ನು ಆಶ್ರಯಿಸಿದ್ದೇನೆ. ಈಗ ಈ ಸ್ಥಿತಿಯಲ್ಲಿ ನಾನು ಹಣ ಕಳೆದುಕೊಂಡೆ ಅನ್ನೋ ದುಃಖವೂ ಇಲ್ಲ. ಈಗ ಬೀದಿಯಲ್ಲಿ ಭಿಕ್ಷೆ ಬೇಡಿ ತಿನ್ನುತ್ತಿದ್ದರೂ ನನಗೆ ಯಾವ ಮುಜುಗರವೂ ಇಲ್ಲ. ಎಷ್ಟೇ ಜನ ಅವಮಾನ ಮಾಡಿದರೂ ನನಗೆ ಯಾವ ಚಿಂತೆಯೂ ಇಲ್ಲ. ಆ ಭಗವಂತನ ಸೇವೆಯೇ ನನ್ನ ಧ್ಯೇಯವೆಂದು ಆ ಭಿಕ್ಷು ತನ್ನ ಜೀವನವನ್ನು ಪ್ರಶಾಂತವಾಗಿ ಜೀವಿಸುತ್ತಿದ್ದಾನೆ ಎಂದು ಹೇಳುತ್ತಾನೆ ಶ್ರೀಕೃಷ್ಣ ಪರಮಾತ್ಮ. uddhava, ಆ ಭಿಕ್ಷು ಹೇಳಿದ ಗೀತೆಯ ತತ್ವವನ್ನು ಅರಿತೆಯ. ಬಂಧವನ್ನು ಮೋಕ್ಷವನ್ನು ಕಲ್ಪಿಸುವುದು ಮನಸ್ಸೇ. ಸುಖ ದುಃಖಗಳಿಗೆ, ಸಕಲ ಅನುಭವಗಳಿಗೆ ಕಾರಣವೂ ಮನಸ್ಸೇ ಹೊರತು ಬೇರಾವ ಶಕ್ತಿಯೂ ಅಲ್ಲ. ಆದ್ದರಿಂದ ಮನಸ್ಸನ್ನು ನಿಗ್ರಹದಲ್ಲಿಟ್ಟುಕೊಂಡು ಅದನ್ನು ನನ್ನಲ್ಲೇ ಕೇಂದ್ರೀಕರಿಸಿ ನಾನೇ ಗಮ್ಯ, ಆತ್ಮಾನ್ವೇಷಣೆಯೇ ಗುರಿಯಾಗಿಟ್ಟುಕೊಂಡು ಜೀವಿಸಬೇಕು. ಈ ಭಿಕ್ಷು ಗೀತೆಯನ್ನು ಕೇಳಿ ಇತರರಿಗೆ ಕೇಳಿಸಿ ಅರ್ಥ ಮಾಡಿಕೊಂಡು ಜೀವಿಸಿದರೆ ಸುಖ ದುಃಖಗಳನ್ನು ಅಧಿಗಮಿಸಿ ಅತ್ಯಂತ ಆನಂದವನ್ನು ಹೊಂದುವರು ಎಂದು ಶ್ರೀ ಕೃಷ್ಣ ಪರಮಾತ್ಮ uddhavaನಿಗೆ ವಿವರಿಸಿದ. ಸ್ನೇಹಿತರೆ, ಇದು ಇವತ್ತಿನ ಸಂಚಿಕೆ. ಒಂದು ವೇಳೆ ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ Fridaytalks kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದು ಮಾತ್ರ ಮರಿಬೇಡಿ. ಧನ್ಯವಾದ. ಜೈ ಶ್ರೀರಾಮ್.